ಹಲೋ ಗೈಸ್, ಎಲ್ರಿಗೂ ನಮಸ್ಕಾರ. ಸೊ ನಾವೆಲ್ಲಿಗೆ ಬಂದಿದ್ದೀವಿ ಗೊತ್ತಾ? ಪಾರ್ಕ್ಗೆ. ಆ್ಯಸ್ ಯೂಶುವಲ್ ಸಂಡೇ ಹೊರಗಡೆ ಹೋಗೋಣ ಅಂತ ಹೇಳಿ ಪಾರ್ಕಿಗೆ ಬಂದಿದ್ದೀವಿ ಈವ್ನಿಂಗ್ ಟೈಮು. Because ಮನೇಲೇ ಜೊತೆಗೆ ಬೋ ಇದ್ದು ಬೋರ್ ಆಗುತ್ತೆ ಅಂತ ಹೇಳಿ ಸ್ವಲ್ಪ ಆ್ಯಕ್ಟಿವಿಟೀಸ್ ಹಾಕ್ಸೋಣ ಅಂತ ಹೇಳಿ ಬೇರೆ ಪಾರ್ಕಿಗೆ ಬಂದಿದ್ದೀವಿ. ಸೊ ನೋಡೋಣ ಬನ್ನಿ, ಅವಳು ಯಾವ್ಯಾವ ಗೇಮ್ಸ್ ಆಡ್ತಾಳೆ, ಯಾವುದೇ ತುಂಬ ಇಷ್ಟಪಡ್ತಾಳೆ ಅಂತ ಹೇಳಿ, ಹೇಗೆಲ್ಲ ಎಂಜಾಯ್ ಮಾಡ್ತಾಳೆ ಅಂತ ಹೇಳಿ ಈ ವ್ಲಾಗಲ್ಲಿ ತಿಳಿಸ್ತಾ ಹೋಗ್ತೀನಿ. So welcome back to my channel. ಈ ನಡುವೆ ಸ್ವಲ್ಪ ಮಳೆ ಇರೋದ್ರಿಂದ ಎಲ್ಲೂ ಹೊರಗಡೆ ಹೋಗೋಕ್ಕಾಗ್ತಾ ಇಲ್ಲ. Because ಮಳೆ ನಾವು ಹೇಳ್ದೆ ಕೇಳದೆ ಬಂದ್ಬಿಡುತ್ತೆ. ಹೋಗೋಣ ಅಂತ ಪ್ಲಾನ್ ಮಾಡ್ಕೊಂಡಿರ್ತೀವಿ, ಮಳೆ ಬಂದ್ಬಿಡುತ್ತೆ. ಸೊ ಆದ್ದರಿಂದ ಈವ್ನಿಂಗ್ ಟೈಮಲ್ಲಿ ಪಾರ್ಕ್ ಆದರೂ ಕರ್ಕೊಂಡು ಹೋಗೋಣ ಅಂತ ಹೇಳಿ ಪಾರ್ಕಿಗೆ ಕರ್ಕೊಂಬಂದ್ವಿ. ಆ್ಯಂಡ್ ದುತಿಗೆ ತುಂಬಾ ಇಷ್ಟ ಜಾರಬಂಡಿ, ಜೋಕಾಲಿ, ಗೇಮ್ಸ್ ಎಲ್ಲ ತುಂಬಾ ಇಷ್ಟ. ಆದ್ದರಿಂದ ಅವಳು ಕೇಳ್ತಾನೆ ಇದ್ಲು ತುಂಬ ದಿನದಿಂದ. ಸೊ ಅದರಿಂದ ಅವಳಿಗಾದ್ರು ಸ್ವಲ್ಪ ಹ್ಯಾಪಿ ಆಗಲಿ, ಎಂಜಾಯ್ ಮಾಡಲಿ ಅಂತ ಹೇಳಿ ಪಾರ್ಕಿಗೆ ಕರ್ಕೊಂಬಂದ್ವಿ. ಆ್ಯಂಡ್ ಮಕ್ಕಳಿಗೆ ತುಂಬಾ ಫಿಸಿಕಲ್ ಆ್ಯಕ್ಟಿವಿಟೀಸ್ ತುಂಬಾ ಹೆಲ್ಪ್ಫುಲ್ ಆಗುತ್ತೆ. Because ಸ್ಕೂಲ್ಗೆ ಹೋಗೋ ಮಕ್ಕಳು ಅಂತ ಹೇಳಿದ್ರೆ ಅಲ್ಲಿ ಸ್ಕೂಲಲ್ಲೇ ಫಿಸಿಕಲ್ ಆ್ಯಕ್ಟಿವಿಟೀಸ್, ಫಿಸಿಕಲ್ ಎಜುಕೇಷನ್ ಅಂತ ಹೇಳಿ ಇರುತ್ತೆ. ಆ್ಯಂಡ್ ಇವರನ್ನು ಸ್ಕೂಲ್ಗೆ ಹೋಗಲ್ವಲ್ಲ, ಸೊ ಮಳೇಲಿ ಮನೇಲೇ ಇರೋದ್ರಿಂದ ಅವ್ರಿಗೂ ಸಹ ಫಿಸಿಕಲ್ ಆ್ಯಕ್ಟಿವಿಟೀಸ್ ಆಗಿರ್ಬೋದು, ಮತ್ತು ಬೇರೆ ಮಕ್ಕಳೊಂದಿಗೆ ಬೆರೆಯೋದಾಗಿರ್ಬೋದು, ಅವ್ರು ಯಾವ ರೀತಿ ಆಟ ಆಡ್ತಾರೆ, ಯಾವ ರೀತಿ ಮಾತಾಡ್ತಾರೆ ನೋಡೋದಾಗಿರ್ಬೋದು, ಅದು ತುಂಬಾ ಮಕ್ಕಳ ಮೇಲೆ ಪರಿಣಾಮ ಬೀರುತ್ತೆ. ಅದರಿಂದ ಮಕ್ಕಳ ಜೊತೆ ಬೆರೆಯೋಕೆ ಬಿಡಬೇಕಾಗುತ್ತೆ. ಆ್ಯಂಡ್ ಫಿಸಿಕಲ್ ಆ್ಯಕ್ಟಿವಿಟೀಸು, ಬೇರೆ ಬೇರೆ ಗೇಮ್ಸ್ಗಳನ್ನ ನಾವು ಆಡಿಸ್ಬೇಕಾಗುತ್ತೆ ಮಕ್ಕಳಿಗೆ. ಇದರಿಂದ ಮಕ್ಕಳಿಗೆ ತುಂಬ ಆ್ಯಕ್ಟಿವ್ ಆಗ್ತಾರೆ, ಮತ್ತು ಒಂದು ಬೇರೆ ಏನಾದರೂ ಮಾಡಬೇಕು ಅನ್ನೋ ಒಂದು ಉತ್ಸಾಹ ಜಾಸ್ತಿ ಆಗುತ್ತೆ. ಫುಲ್ ಆ್ಯಕ್ಟಿವ್ ಆಗಿ ಇರ್ತಾರೆ ಮಕ್ಕಳು. ಆ್ಯಂಡ್ ಹೆಲ್ತು ಸಹ ತುಂಬಾ ಚೆನ್ನಾಗಿರುತ್ತೆ ಮಕ್ಕಳಿಗೆ. ಸ್ಕೂಲ್ಗೆ ಹೋಗೋ ಮಕ್ಕಳಿಗೆ ಅಂತ ಹೇಳಿದರೆ ಅಲ್ಲೆಲ್ಲ ಮಕ್ಕಳ ಜೊತೆ ಬೆರೀತಿರ್ತಾರೆ. ಆ್ಯಂಡ್ ಅಲ್ಲೇ ಎಜುಕೇಷನ್ ಅಂದರೆ ಪಿ ಫ್ರೀ ಟೈಮ್ಸ್ ಇರುತ್ತೆ, ಆಡ್ತಾ ಇರ್ತಾರೆ. ಬಟ್ ಮನೇಲೇ ಇರೋದ್ರಿಂದ ಮಕ್ಕಳು ಅಂದರೆ ಬಿಫೋರ್ ತ್ರೀ ಟು ಫೋರ್ ಇರ್ತಾರಲ್ಲ, ಸೊ ಸ್ಕೂಲ್ಗೆ ಹೋಗದೇ ಇರೋ ಮಕ್ಕಳಿಗೆ ನಾವು ಎಷ್ಟು ಆ್ಯಕ್ಟಿವ್ ಆಗಿ ಬೆಳೆಸ್ತೀವೋ, ಎಷ್ಟು ಅವ್ರ ಜೊತೆ ಬೆರಿತೀವೋ ಆ ಥರ ಮಕ್ಕಳು ಬೆಳೀತಾ ಹೋಗ್ತಾರೆ ಮುಂದೆ. ಹೇಳ್ತಾರಲ್ಲ, ಬೆಳೆಯುವ ಸಿರಿ ಮೊಳಕೆಯಲ್ಲಿ ಅಂತ ಗಾದೆನೇ ಇದೆ. ಸೊ ಆ ರೀತಿ ಮಕ್ಕಳಿಗೆ ನಾವು ಯಾವ ರೀತಿ ಕಲಿಸ್ತಾ ಹೋಗ್ತೀವಿ ಆ ರೀತಿ ಬೆಳೀತಾ ಹೋಗ್ತಾರೆ ಅಷ್ಟೇ.
ಆಡು ಬಂಗಾರಿ.
ಟುಕು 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 ಟುಕು
ಬೇಟ್ ಧೃತಿ, ಬೇಟ್ ಬರೀ
ಟುಕು ಟುಕು ಟುಕು.
ಎಲ್ಲ ಆಡಿವಂತೆ, ಒಂದೊಂದೇ ಆಡಿವಂತೆ.
ಎಲ್ಲ ಎಲ್ಲ ಒಂದೊಂದೇ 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 ಆಡ್ಬೇಕು.
ಆ್ಯಂಡ್ ಇನ್ನೊಂದು ಏನು ಖುಷಿ ಅಂತ ಹೇಳಿದರೆ, ದುತಿ ತುಂಬಾ ಆ್ಯಕ್ಟಿವ್ ಇದ್ದಾಳೆ. ನೀವೇ ವಿಡಿಯೋದಲ್ಲಿ ನೋಡಿದ್ದೀರಾ ಅಂತ ಅನಿಸುತ್ತೆ. ತುಂಬಾ ಟ್ಯಾಲೆಂಟ್ ಇದೆ ಅವಳಿಗೆ. ಮತ್ತು ಹೇ ಒಂದ್ಸಲ ಹೇಳಿದ್ರೆ ಸಾಕು, ಅವಳು ನೆನಪಲ್ಲಿ ಇಟ್ಕೊಂಡಿರ್ತಾರೆ. ಇನ್ನು two year baby and two year baby ಇಷ್ಟೊಂದು ಮಾತಾಡೋದನ್ನ ನಾನು ಕೆಲವೇ ಮಕ್ಕಳಲ್ಲಿ ನೋಡಿರೋದು. ಇಷ್ಟು ಸ್ಪಷ್ಟವಾಗಿ ಮಾತಾಡೋದಾಗಿರ್ಬೋದು, ಅವಳ ನೆನಪಿನ ಶಕ್ತಿ ಆಗಿರ್ಬೋದು, ಆ್ಯಂಡ್ ಎಷ್ಟು ಬೇಗ ಕಲಿಯೋದಾಗಿರ್ಬೋದು, ಎಷ್ಟೋ ಆ್ಯಕ್ಟಿವಿಟೀಸ್ ಆಗಿರ್ಬೋದು, ಗೇಮ್ಸ್ಗಳನ್ನ ಆಗಿರ್ಬೋದು ಕಲಿತಿದ್ದಾಳೆ. ಸೊ ಈ ಥರ ತುಂಬ ಆ್ಯಕ್ಟಿವ್ ಆಗಿರೋದ್ರಿಂದ ನಾವು ಅವಳನ್ನ ಜಾಸ್ತಿ ಅವಳಿಗೆ ಯಾವ್ದು ಇಂಟ್ರೆಸ್ಟ್ ಇದೆಯೋ ಅದ್ರ ಬಗ್ಗೆ ಜಾಸ್ತಿ ಕಾನ್ಸಂಟ್ರೇಟ್ ಮಾಡ್ತೀವಿ. ಆ್ಯಂಡ್ ಜಾಸ್ತಿ ಎಜುಕೇಷನ್ ಬಗ್ಗೆ ಆಗಿರ್ಬೋದು, ಇಲ್ಲ ಹೆಲ್ತಿ ಫುಡ್ ಕೊಡೋದಾಗಿರಬಹುದು, ಇಲ್ಲಾಂದರೆ ಸಂಸ್ಕಾರಗಳನ್ನ ಕಲಿಸೋದಾಗಿರ್ಬೋದು. ಸೊ ಈ ಥರ ಜಾಸ್ತಿ ಕಾನ್ಸಂಟ್ರೇಟ್ ಮಾಡಿ ನಾವು ಅವಳ ಬೆಳವಣಿಗೆಯಲ್ಲಿ ಜಾಸ್ತಿ ಇಂಪಾರ್ಟೆನ್ಸ್ನ ತೋರಿಸ್ತಾ ಇದ್ದೀವಿ. ಸೊ ನೀವು ವಿಡಿಯೋದಲ್ಲಿ ನೋಡ್ತಿದ್ದೀರಾ ಅನಿಸುತ್ತೆ, ನೀವು ವಿಡಿಯೋನ ಫಾಲೋ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ದುತಿ ಈ ಥರ ನಾನು ಹೇಳಿದ್ದೆಲ್ಲ ಕರೆಕ್ಟ್ ಇದೆ ಅಂತ ಹೇಳಿದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸ್ ಮುಖಾಂತರ ಕಮೆಂಟ್ ಮಾಡಿ ತಿಳಿಸಿ ನನಗೆ.
ಹಾ ಬಾ, ಕಮಾನ್, ಕೈ ಬಿಡು, ಹಿಂದೆ ಬಗ್ಗು. ಹೆಂಗೆ ಬಂದಿತ್ತು ಆರಾಮಾಗಿ ಬಂದಿತ್ತು. ಆಟ ಆಡ್ತೀರಾ? ನಿಧಾನ ನಿಧಾನಕ್ಕೆ ಆಡ್ತೀರಾ? ಅಂಶದ ಅಂಶದ ನೋಡು, ಹುಷಾರು. ಬಿಡ್ತಾರೆ. ಯಾವ್ದಲ್ಲಿ ಬಿರ್ಲ ಬಿರ್ಲ.
ಆ್ಯಂಡ್ ಇನ್ನೊಂದು, ಈ ವಿಡಿಯೋ ಯಾರ್ಯಾರು ನೋಡ್ತಾ ಇದ್ದೀರಾ, ನಿಮ್ಮ ಮನೇಲಿ ಎರಡು ವರ್ಷದ ಮಗು ಏನಾದರೂ ಇದ್ದರೆ ನಿಮ್ಮ ಮಕ್ಳಿಗೆ ಯಾವ್ಯಾವ ರೀತಿ ಆ್ಯಕ್ಟಿವಿಟೀಸ್ ಕಲಿಸ್ತೀರಾ, ಎಲ್ಲಿ ಕರ್ಕೊಂಡು ಹೋಗ್ತೀರಾ ಅಂತ ಹೇಳಿ ದಯವಿಟ್ಟು ನನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ, ಓಕೆನಾ?
ಆಡು, ಅಲ್ಲಾಡ್ಸು ಅಲ್ಲಾಡ್ಸು. ಹ್ಞೂ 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 ಅದೇ ಅದನ್ನೇ ಹೇಳಿದ್ ನಾನು, ಬ್ಯಾಡ್ಮಿಂಟನ್ ಚೆನ್ನಾಗಿತ್ತು.
ಆ್ಯಂಡ್ ಇನ್ನೊಂದು ಗೈಸ್ ಏನು ಹೇಳ್ಬೇಕಂತ ಹೇಳಿದ್ರೆ, ನಾವು ತುಂಬ ಪರಿಶ್ರಮ ಪಟ್ಟು ಟೈಮ್ ಮಾಡಿಕೊಂಡು ವೀಡಿಯೋಗಳನ್ನ ನಿಮಗೋಸ್ಕರ ಅಪ್ಲೋಡ್ ಮಾಡ್ತಾ ಹೋಗ್ತೀವಿ. Because ಕೆಲವೊಂದನ್ನ ನಿಮಗೆ ಡೀಟೇಲ್ಸ್ ತಿಳಿಸ್ಕೊಡೋಕ್ಕೆ ಆ್ಯಂಡ್ ಕೆಲವೊಂದು ಆ್ಯಂಡ್ ದ್ವಿತೀಯ ಬೆಳವಣಿಗೆ ಯಾವ ರೀತಿ ಇರುತ್ತೆ, ಅವಳು ಎಂಜಾಯ್ ಯಾವ ರೀತಿ ಮಾಡ್ತಾಳೆ, ಪ್ರತಿಯೊಂದೂ ಸಹ ನಾನು ವ್ಲಾಗ್ ಮುಖಾಂತರ ತಿಳಿಸ್ತಾ ಹೋಗ್ತಾ ಇದ್ದೀನಿ.
ಅವಳಿಂದ ಆಡಲ್ಲ.
ಬಟ್ ನಾನು ಎಡಿಟ್ ಮಾಡಿ ನನಗೆ ಟೈಮ್ ಸಿಕ್ಕಾಗ ನಾನು ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ತಾ ಹೋಗ್ತಾ ಇದ್ದೀನಿ. ಬಟ್ ವ್ಯೂಸ್ಗಳು ತುಂಬಾ ಕಮ್ಮಿ ಆಗ್ತಾ ಇದೆ, ವಾಚ್ ಅವರ್ ರೀಚ್ ಆಗ್ತಾಯಿಲ್ಲ.
ನಿಧಾನನೇ ನಿಧಾನಕ್ಕೆ ಮಾಡ್ತಾ ಇದ್ದೀನಿ, ನಿಧಾನಕ್ಕೆ ಮಾಡ್ತಿದ್ದೀನಿ.
Because ನಾನು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿ ಆಲ್ರೆಡಿ ಟೂ ಇಯರ್ ಆಗ್ತಾ ಬರ್ತಿದೆ. ಬಟ್ ಟೂ ಇಯರಿಂದಲೇ ನನಗಿನ್ನೂ ಮಾನಿಟೈಸು ಸಹ ಆಗಿಲ್ಲ, ಮತ್ತು ವಾಚ್ ಅವರು ಸಹ ರೀಚ್ ಆಗಿಲ್ಲ. ಸೊ ನೀವೇ ಅರ್ಥ ಮಾಡ್ಕೊಳ್ಳಿ ನನ್ನ ಪ್ಲೇಸಲ್ಲಿದ್ದಾಗ. ಸೊ ಅಷ್ಟು ಪ್ರಯತ್ನ ಪಟ್ಟು ನಾನು ಯಾವುದೇ ರೀತಿ ಜಿಗುಪ್ಸೆ ಪಡದೆ ಆಗ್ತಾ ಇದ್ದೀನಿ ಅಂತ ಹೇಳಿದರೆ ಏನೋ ನನ್ನ ಗೋಲ್ನ ರೀಚ್ ಆಗಬೇಕು ಅಂತ ಅರ್ಥ. ಬಟ್ ದಯವಿಟ್ಟು ನೀವು ನನ್ನ ಚಾನಲ್ನ ಸಪೋರ್ಟ್ ಮಾಡಿದಾಗ ಮಾತ್ರ ಅದು ಸಾಧ್ಯ ಆಗುತ್ತೆ. ವ್ಯೂಸ್ನ ಕೊಡಿ ಆ್ಯಂಡ್ ಯಾವ್ಯಾವ ರೀತಿ ಕಂಟೆಂಟ್ ಬೇಕು ಹೇಳಿ, ಬೇಕಾದ್ರೆ ಆ ಥರ ಕಂಟೆಂಟ್ಗಳನ್ನ ನಾವು ಮಾಡ್ತಾ ಹೋಗ್ತೀವಿ.
ಯಾಕಂದರೆ ನಾವು ಟೂ ಇಯರ್ ಮಗುನ ಕಟ್ಕೊಂಡು ಎಲ್ಲ ಮನೆ ಕೆಲಸ ಎಲ್ಲ ಮಾಡಿಕೊಂಡು ಅವಾಗ ಅವ್ರನ್ನ ನೋಡಿಕೊಂಡು ಅದ್ರ ಜೊತೆಗೆ ನಾನು ಟ್ರಾವೆಲ್ ಎಲ್ಲಾರ ಹೋದಾಗ ಮಗುನ ಕಟ್ಕೊಂಡು ವಿಡಿಯೋ ಮಾಡಿ, ಆ ವಿಡಿಯೋ ಜೊತೆಗೆ ಆ ಮಗು ಮಲಗ್ದಾಗ್ಲೋ ಇಲ್ಲ ಅದಕ್ಕೇನಾದ್ರು ಆಟ ಆಡೋಕ್ಕೆ ಕೊಟ್ಟೋ ಯಾವಾಗಾರ ಟೈಮ್ ಮಾಡ್ಕೊಂಡು ನಾವು ಎಡಿಟ್ಗಳು ಮಾಡಿಕೊಂಡು ಏನೋ ಒಂದು ಯೂಟ್ಯೂಬ್ ಚಾನಲಲ್ಲಿ ಸಕ್ಸಸ್ ಮಾಡಬೇಕು ಅಂತ ಅಂದ್ಕೊಂಡಿರ್ತೀವಿ. ಸೊ ಅದರಿಂದ ನಿಮ್ಮ ಸಪೋರ್ಟ್ ನಮಗೆ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಎಷ್ಟೋ ಪ್ರಯತ್ನ ಪಟ್ಟು ಮಾಡ್ತಾಯಿದ್ದೀವಿ, ಎಷ್ಟು ಕಷ್ಟ ಅಂತ ನಾನು ಹೇಳೋಕ್ಕಾಗ್ತಾಯಿಲ್ಲ, ಬಟ್ ಅಷ್ಟು ಕಷ್ಟಪಟ್ಟು ನಾನು ಇಷ್ಟಪಟ್ಟು ಮಾಡ್ತಾಯಿದ್ದೀನಿ ಈ ಕೆಲಸನ.
ಹಂಗ್ ಕೂಚೋ, ಹಂಗ್ ಕೂಚೊಂಡು
ಅದಕ್ಕೆ ನಿಮ್ಮ ಸಪೋರ್ಟ್ ನನಗೆ ತುಂಬಾ ಇಂಪಾರ್ಟೆಂಟು. ದಯವಿಟ್ಟು ನಾನು ಟೂ ಇಯರ್ ಆಗಿದೆ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿ, ಇನ್ನೂ ಮಾನಿಟೈಸ್ ಆಗಿಲ್ಲ ಅಂದರೆ ಎಂಥವ್ರಿಗೂ ಹೇಗಾಗುತ್ತೆ ಹೇಳಿ. ನನ್ನ ಪ್ಲೇಸಲ್ಲಿ ನಿಂತ್ಕೊಂಡು ನಾನು ಇನ್ನೂ ಪ್ರಯತ್ನ ಪಡ್ತಾನೇ ಇದ್ದೀನಿ, ಬಟ್ ಒಂದಲ್ಲ ಒಂದಿನ ರೀಚ್ ಆಗೇ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಅದಕ್ಕೆ ನಿಮ್ಮ ಸಪೋರ್ಟ್ ತುಂಬಾ ಇಂಪಾರ್ಟೆಂಟು. ದಯವಿಟ್ಟು ವ್ಯೂಸ್ ಕೊಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ನನ್ನ ಚಾನಲ್ನ. ಯಾವ ರೀತಿ ಕಂಟೆಂಟ್ ಬೇಕು ಅಂತ ಹೇಳಿ ತಿಳಿಸಿ ದಯವಿಟ್ಟು.
ತಳ್ಬೇಡ, ತಳ್ಬಾರ್ದು, ತಳ್ಬಾರ್ದು, ಪಾಪ ಬೀಳುತ್ತೆ.
ಆ್ಯಂಡ್ ಇನ್ನೊಂದು ಗಾಯ್ಸ್ ಅಂದರೆ ದುತಿ ಟೂ ಇಯರ್ ಅಷ್ಟರಲ್ಲಿ ಎಷ್ಟು ಟ್ಯಾಲೆಂಟ್ ಇದೆ ಅವಳಿಗೆ, ಆ್ಯಂಡ್ ಏನೇನು ಕಲ್ತಿದ್ದಾಳೆ ಆಗಿರ್ಬೋದು, ಮತ್ತು ಎಷ್ಟು ಆ್ಯಕ್ಟಿವ್ ಇದ್ದಾಳೆ, ಅದೆಲ್ಲನೂ ಒಂದು ವೀಡಿಯೋ ಮಾಡಿ ಹಾಕೋಣ ಅಂತ ಅನ್ಕೋತಾ ಇದ್ದೀನಿ, ವ್ಲಾಗ್ ಥರ ಮಾಡಿ ಹಾಕೋಣ ಅಂತ ಅನ್ಕೋತಾ ಇದ್ದೀನಿ.
ಈಸ್ಕೋ, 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 ಬಿಡು.
ಸೊ ನಿಮಗೆ ಬೇಕು ಅಂತ ಹೇಳಿದ್ರೆ ಎಸ್ ಅಂತ ಹೇಳಿ ಕಮೆಂಟ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ಅದು ನೆಕ್ಸ್ಟು ವ್ಲಾಗಲ್ಲಿ ಹಾಕ್ತೀನಿ. ಸೊ ಪೂರ್ತಿ ಸ್ಟಾರ್ಟಿಂಗಿಂದ ಫ್ರಮ್ ಟೂ ಇಯರ್ವರೆಗೂ ಅವಳ ಟ್ಯಾಲೆಂಟ್ ಏನಿದೆ ಆ್ಯಂಡ್ ಅವಳು ಎಷ್ಟು ಆ್ಯಕ್ಟಿವ್ ಇದ್ದಾಳೆ, ಏನೇನು ಆ್ಯಕ್ಟಿವಿಟೀಸಲ್ಲಿ ಇನ್ವಾಲ್ವ್ ಆಗಿದ್ರು ಎಲ್ಲನೂ ಒಂದು ವೀಡಿಯೋನು ಜಾಯಿಂಟ್ ಮಾಡಿ ಮರ್ಜ್ ಮಾಡಿ ವ್ಲಾಗ್ ಥರ ಮಾಡಿ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಬೇಕು ಅಂತ ಹೇಳಿದ್ರೆ ಕಮೆಂಟ್ ಮಾಡಿ ತಿಳಿಸಿ, ಓಕೆನಾ? ಸೊ ನೋಡಿದ್ರಲ್ಲ ಗೈಸ್, ದುತಿ ಸಂಡೇ ಹೊರಗಡೆ ಹೋದಾಗ ಪಾರ್ಕಲ್ಲಿ ಯಾವ್ಯಾವ ರೀತಿ ಟೈಮ್ ಸ್ಪೆಂಡ್ ಮಾಡಿದ್ಲು ಅಂತ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಕೋತೀನಿ. ಈ ವಿಡಿಯೋನ ಎಲ್ಲಿಗೆ ಎಂಡ್ ಮಾಡ್ತೀನಿ. ದಯವಿಟ್ಟು ನನ್ನ ಚಾನಲ್ನ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಯಾವ ಕಂಟೆಂಟ್ ಬೇಕು ಅಂತ ಹೇಳಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. And thank you all, bye.
ಚೆನ್ನಾಗಿದೆ ರೋಡು. ನಡಿ, ವಾಕ್ ಮಾಡು. ಸೈಕಲ್ ತುಳಿಬೋದು.